ಇರಲಿಲ್ಲ. ಒಂದೇ ಉದ್ದೇಶ ಇದ್ದಿದ್ದು, ಕೋವಿಡ್ ಸಂದರ್ಭದಲ್ಲಿ ಎಲ್ಲರೂ ನಮ್ಮ ಕಣ್ಮುಂದೆ ಇರೋರು ಎಲ್ಲರೂ ಅಕಲಿಕ ಮರಣ ಹೊಂದಿದ್ದ ಸಂದರ್ಭದಲ್ಲಿ ಏನಪ್ಪ ಈ ನಡುವೆ ಈ ಯಾವುದೋ ಒಂದು ಮಹಾಮಾರಿ ಬಂದು ಈ ನಡುವೆ ಆಗ್ತಾ ಇದೆ, ನಾವು ಹೀಗೆ ಹೋಗ್ಬಿಟ್ರೆ ನಮ್ದು ಏನು ಈ ನಾಡಿಗೆ, ಈ ನಾಡಿನಲ್ಲಿ ಬದುಕಿದೀವಿ ಅನ್ನೋದಕ್ಕೆ ಏನ್ ಸಾಕ್ಷಿ ಅನ್ನೋದು ಒಂದು ಮನಸ್ಸಿಗೆ ಬಹಳ ಒಂದು ಯೋಚನೆ ಬಂದು ಆ ಸಂದರ್ಭದಲ್ಲಿ ಹುಟ್ಟಿದಂತ ಸಂಸ್ಥೆ ಕನ್ನಡಾಂಬೆ ರಕ್ಷಣಾ ವೇದಿಕೆ. ನಾಡಿಗೂ ಮಾಡಬೇಕು, ಇಲ್ಲಿ ಇರುವಂತಹ ಎಲ್ಲ ನಾಡಿನ ಪ್ರಜೆಗಳಿಗೆ ಏನಾದರೂ ಒಂದು ಸೇವೆಯನ್ನ ಸಲ್ಲಿಸಬೇಕು ಅಂತ ನಿಟ್ಟಿನಲ್ಲಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಸ್ಥಾಪನೆಗೊಂಡು ಬಹಳ ಅಚ್ಚುಕಟ್ಟಾಗಿ ಕನ್ನಡದ ವಿಚಾರ ಬಂದಾಗ, ಕನ್ನಡಿಗರ ವಿಚಾರ ಬಂದಾಗ, ಎಲ್ಲ ವಿಚಾರಗಳಲ್ಲೂ ಬಂದಾಗ ಈ ಒಂದು ಮಾರ್ಗದರ್ಶನವನ್ನ ಮಾಡುವಂತಹ ಕೆಲಸವನ್ನ ರಾಜ್ಯದಲ್ಲಿ 16 ಜಿಲ್ಲೆಗಳಲ್ಲಿ ಬಹಳ ಬಲಿಷ್ಠವಾಗಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮುನ್ನುಗ್ತಾ ಇದೆ. ಒಳ್ಳೆ ಎಲ್ಲ ವಿಚಾರಗಳಲ್ಲೂ ಪ್ರಾಮಾಣಿಕವಾಗಿ, ಯಾಕಂತಂದ್ರೆ ಇವತ್ತು ಹೋರಾಟಗಾರರೇ ಕಮ್ಮಿ. ಯಾಕಂತಂದ್ರೆ ಇವತ್ತು ಹೆಚ್ಚು ಕಮ್ಮಿ ಒಂದು 1300 1400 ಜನ 6 ವರ್ಷಗಳಲ್ಲಿ ಬಂದು ಹೋಗಿದ್ದಾರೆ. ನಿಲ್ಲಲ್ಲಿ ಇಲ್ಲಿ ಸಂಘಟನೆಗೆ ಸೇರ್ಬೇಕಾದ್ರೆ ಇಲ್ಲಿ ಏನಾದ್ರು ಸಿಗುತ್ತಾ ಅನ್ನೋರೇ ಬರೋರೇ ಜಾಸ್ತಿ. ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತಾ ಇರೋರಂತಲ್ಲಿ ನಮ್ಮಲ್ಲಿ ಉಳ್ಕೊಳ್ಳೋರು ಮಾತ್ರ ಬೆರಳೆಣಿಕೆಯಷ್ಟು ಜನ. ಆ ನಿಟ್ಟಿನಲ್ಲಿ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ನಮ್ಮ ಜೊತೆ ಬರೋರು ಅಂತವ್ರು ಬರಲಿ, ಎಲ್ಲ ಕನ್ನಡದ ಸೇವೆಗೆ, ಕನ್ನಡದ ಒಂದು ಕನ್ನಡಾಂಬೆಗೆ ಅರ್ಪಣೆ ಮಾಡುವಂತ ನಿಟ್ಟಿನಲ್ಲಿ ಒಂದು ಕನ್ನಡಾಂಬೆ ರಕ್ಷಣಾ ವೇದಿಕೆ ತಂಡ ಹೋಗ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಒಂದು ಹೋರಾಟಗಳಿಗೆ ಒಂದು ಬೆಂಬಲವಾಗಿ, ಒಂದು ಮಾರ್ಗದರ್ಶನವಾಗಿ ರಾಜ್ಯದಲ್ಲಿ ಹಲವಾರು ಹೋರಾಟಗಾರರಿದ್ದಾರೆ. ಯಾಕಂತಂದ್ರೆ ಇವತ್ತು ರಾಜಶೇಖರ್ ಮೈಸೂರು ಜಿಲ್ಲೆಯಲ್ಲಿ ಆಗ್ಬೋದು, ಬೇರೆ ಜಿಲ್ಲೆಗಳಿಗೆ ಹೋದಾಗ ಬಹಳ ಎದೆ ಉಬ್ಬಿಸಿ ಒಬ್ಬ ಪ್ರಶ್ನೆಯನ್ನ ಮಾಡ್ತಾನೆ, ಒಂದು ಹೋರಾಟವನ್ನ ಮಾಡ್ತಾನೆ ಅನ್ನೋದಕ್ಕೆ ಹಲವಾರು ಕಾರಣಕರ್ತರು. ಯಾಕಂತಂದ್ರೆ ನನ್ನ ಹೋರಾಟದ ಗೆಳೆಯರು ಇರ್ಬೋದು, ಹೋರಾಟದ ಹಿರಿಯ ಹೋರಾಟಗಾರರು ಇರ್ಬೋದು. ಯಾಕೆಂತಂದ್ರೆ ನನಗೆ ಏನಾದ್ರೂ ಒಂದು ಸಮಸ್ಯೆ ಆಗ್ತದೆ ಅಂದ್ರೆ ಅವ್ರು ಬಂದು ನನ್ನ ಜೊತೆ ನಿಂತ್ಕೋತಾರೆ ಅನ್ನೋ ಒಂದು ಮುಕ್ತ ವಾತಾವರಣದಿಂದ ಈ ಒಂದು ಮುನ್ನುಗ್ಗಿ ಒಂದು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಆ ಹೋರಾಟಗಳು ಆ ಒಬ್ಬರೇ ಹೋರಾಟಕ್ಕೆ ಸೀಮಿತವಾಗ್ಬೋದು, ಅದರ ಫಲ ಸಿಗ್ಬೇಕು. ಯಾಕಂತಂದ್ರೆ ಸರ್ ಹೇಳ್ದಂಗೆ ವರದಿಗಳು ಜಾರಿ ಆಗ್ಬೇಕು. ಅಣ್ಣ, ಫೆಬ್ರವರಿ ತಿಂಗಳಿಂದ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮಹರ್ಷಿ ಸರೋಜಿನಿ ಮಹರ್ಷಿ ವರದಿ ಜಾರಿಗೆ,
ಸರೋಜಿನಿ ಮಹಿಷಿ.
ಸರೋಜಿನಿ ಮಹಿಷಿ ವರದಿಗೆ ಒಂದು ಹೋರಾಟಕ್ಕೆ ಮತ್ತೆ ಮುಂಚೂಣಿಯಲ್ಲಿ ನಿಲ್ಲುವಂತ ಕೆಲಸದಲ್ಲಿ ಫೆಬ್ರವರಿ ತಿಂಗಳಿಂದ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮೈಸೂರಿನಿಂದ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಪಣವನ್ನ ತೊಟ್ಟಿದ್ದೀವಿ. ಮತ್ತೆ ಕಾರ್ಖಾನೆಗಳಲ್ಲಿ ಇರ್ಬೋದು, ನಿರಂತರವಾಗಿ ಕಾರ್ಖಾನೆಗಳಲ್ಲಿ ಉತ್ತರ ಭಾರತೀಯರ ಒಂದು ಹಾವಳಿ ಜಾಸ್ತಿ ಆಗಿರೋದ್ರಿಂದ ಕನ್ನಡಿಗರಿಗೆ ಕೆಲಸ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ, ಮತ್ತೆ ಸರ್ಕಾರಿ ಶಾಲೆಗಳು ಉಳಿಬೇಕು, ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ವೈದ್ಯರು ಕರೆಕ್ಟಾಗಿ ಕೆಲಸವನ್ನ ನಿಭಾಯಿಸಬೇಕು. ಯಾಕಂತಂದ್ರೆ ಕರ್ನಾಟಕದ ಜನರು ಇವತ್ತು ಜಾಸ್ತಿ ಸಾಲ ಸೂಲ ಮಾಡ್ಕೊತಾ ಇರೋದು ಮತ್ತೆ ಆರ್ಥಿಕವಾಗಿ ಹಿಂದುಳಿತಿರುವಂತಹ ವಿಚಾರ, ಎರಡೇ ಎರಡು ವಿಚಾರ. ಇದರ ಬಗ್ಗೆ ಹೆಚ್ಚು ನಮಗೆ ಒಲವಿದೆ. ಯಾಕಂತಂದ್ರೆ ಒಂದು ಸರ್ಕಾರಿ ಶಾಲೆಗಳಲ್ಲಿ ಹೆಚ್ಚಿನ ಕೆಲಸ, ಒಂದು ಮಾರ್ಗದರ್ಶನವಾಗ್ಬೋದು, ಶಿಕ್ಷಣ, ಗುಣಮಟ್ಟದ ಶಿಕ್ಷಣ ಒಂದು ಸಿಗ್ಬೇಕು. ಇನ್ನೊಂದು ಸರ್ಕಾರಿ ಹಾಸ್ಪಿಟಲ್ಗಳಲ್ಲಿ ಎಲ್ಲ ಸೌಲಭ್ಯಗಳು ಯಾವುದೇ ರೀತಿಯ, ಯಾಕಂತಂದ್ರೆ ಈ ಸರ್ಕಾರಿ ಶಾಲೆಯಲ್ಲಿ ಹಾಸ್ಪಿಟಲ್ಗಳು ಏನ್ ಮಾಡ್ತಾರೆ ಅಂತಂದ್ರೆ ಆ ಕಮಿಷನ್ ಆಸ್ಪತ್ರೆ ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ ಬರೆದು ಬರೆದು ಆ ಪಾಪ ಬಡವ ಸಾಲ ಸೂಲ ಮಾಡಿ ಅವನ ಜೀವನ ಪರ್ಯಂತ ಆ ಸಾಲ ಸೂಲ ಮಾಡೋ ತೀರ್ಸೋದ್ರಲ್ಲಿ ಅವನ ಜೀವನವನ್ನ ಕಳೀತಾ ಇದ್ದಾರೆ. ಹಾಗಾಗಿ ಇವೆರಡು ಮುಖ್ಯವಾಗಿ ಕನ್ನಡಿಗರಿಗೆ ಸಿಗ್ಲಿ ಅನ್ನೋ ಉದ್ದೇಶದಿಂದ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮುಂದಿನ ದಿನಗಳಲ್ಲಿ ಹೋರಾಟವನ್ನ ಹಮ್ಮಿಕೊಳ್ಳುವಂತ ಕೆಲಸ ಇದೆ. ಮತ್ತೆ ನಮ್ಮ ಹಿರಿಯ ಹೋರಾಟಗಾರರು ಹೇಳ್ದಂಗೆ ಅವ್ರ ಮೇಲೆ 93 ಕೇಸು ಅಣ್ಣ, ಅದು ಯಾವ 93 ಕೇಸ್ ಹಾಕಿಸ್ಕೊಂಡು ನಿಜವಾಗ್ಲೂ ಈಗ 16 ಕೇಸ್ ಇದೆ ಅಣ್ಣ ನನ್ನ ಮೇಲೆ, ಒಂದ್ 4 ಇದಾಗಿದೆ, ಇನ್ನೂ 14 ಕೇಸ್ ಇದೆ. 14 ಕೇಸ್ಗೆ ನಾವು ಓಡಾಡಕ್ ಆಯ್ತಾ ಇಲ್ಲ ಅಣ್ಣ. 3-3 ತಿಂಗಳು 2-2 ತಿಂಗಳು ಬರ್ತಾನೆ ಇರ್ತದೆ. ಅದ್ ಹೆಂಗೆ ನೀವು ಅದು 93 ಕೇಸ್ ಹಾಕೊಂಡು ಹೋರಾಟಗಳನ್ನ ಮಾಡ್ತಾ ಇದ್ದೀರೋ, ಆ ನಿಮ್ಮ ಹೋರಾಟಕ್ಕೆ 4 ದಶಕಗಳ ಹೋರಾಟಕ್ಕೆ ನಮ್ಮ ಯಾವತ್ತಿದ್ರು ನಿಮ್ಮ ಮಾರ್ಗದರ್ಶನವನ್ನ, ನಿಮ್ಮ ಹೋರಾಟದ ಹಾದಿಯನ್ನ ನೆನೆಸ್ಕೊಂಡು ನಾವು ಹೋರಾಟಗಳನ್ನ ಮಾಡ್ತೀವಿ. ನಾವು ಹಾಗೆ ಮಾತನಾಡ್ಬೇಕಾದ್ರೆ ನಮ್ಮ ಚಂದ್ರಣ್ಣನು ಹೇಳ್ತಾ ಇದ್ರು, ರಾಜಶೇಖರ್ ಈಗ ನೀವು ಹೇಳ್ತಾ ಇದ್ರಿ, ನಾವು ಹೋರಾಟಗಳನ್ನ ಮಾಡ್ತಾ ಇದ್ದೋ, ಆ ಹೋರಾಟಗಳಿಗೆ ನಮ್ಮ ಹೋರಾಟದ ಹತ್ತಿಕ್ಕುವಂತ ಕೆಲಸಗಳನ್ನ ಅಧಿಕಾರಿಗಳು ಮಾಡ್ತಾರೆ. ನೀವು ಹುಷಾರಾಗಿ ಹೋರಾಟಗಳನ್ನ ಮಾಡಿ, ನಮ್ಮ ಸಮಯ ಸಂಯಮ ಎಲ್ಲವನ್ನೂ ಕಳೆದು ಇವತ್ತು ಹೋರಾಟದ ಬದುಕಿನಲ್ಲಿ ಬಹಳ ಕಷ್ಟ ಇದೆ ಅಂತ ದಯಮಾಡಿ ಅಧಿಕಾರಿಗಳಿಗೆ ಮತ್ತೆ ಪೊಲೀಸ್ ಇಲಾಖೆಗೆ ಈ ಮುಖೇನ ಮನವಿ ಮಾಡೋದಾದ್ರೆ, ಯಾಕಂತಂದ್ರೆ ಇವತ್ತು ನಮ್ಮ ಜೊತೆ ಹೋರಾಟಕ್ಕೆ ಬರೋರೇ ಕಮ್ಮಿ, ನೀವೆಲ್ಲರೂ ಕೇಸ್ ಹಾಕಿ ಕೇಸ್ ಹಾಕಿ ಹತ್ತಿಕ್ಕುವಂತ ಕೆಲಸಗಳು ಮಾಡ್ಬಿಟ್ರೆ ನಾವು ಇನ್ನು ಎಲ್ಲಿಂದ ಜನ ಕರ್ಕೊಂಡ್ಬಂದು ಹೋರಾಟ ಮಾಡವ? ಹಾಗಾಗಿ ದಯಮಾಡಿ ಈ ಹೋರಾಟಗಾರರಿಗೆ, ಕನ್ನಡ ಪರ ಹೋರಾಟಗಾರರು ಇರೋದ್ರಿಂದನೇ ಇವತ್ತು ಕರ್ನಾಟಕದಲ್ಲಿ ಕನ್ನಡ ಭಾಷೆ ಇನ್ನೂ ಗಟ್ಟಿಯಾಗಿ ಉಳಿತಾ ಇದೆ. ಅದಕ್ಕೆ ಯಾವುದೇ ರೀತಿಯ ಮಹತ್ವ ಇಲ್ಲದೆ ಇರೋದ್ರೆ, ಯಾಕಂತಂದ್ರೆ ಕನ್ನಡ ವಿರೋಧಿಗಳು ಏನಾದ್ರೂ ಒಂದು ಭಾಷೆನ ಬಾಲ ಬಿಚ್ಚಕ್ಕೆ ಹೆದರ್ತಾರೆ ಅಂತಂದ್ರೆ ಇವತ್ತು ಕನ್ನಡ ಪರ ಹೋರಾಟಗಾರರು ಬೆಂಗಳೂರಿಂದ ಹಿಡಿದು ಬೆಳಗಾವಿ ಗಂಟನು ಕನ್ನಡ ಪರ ಹೋರಾಟಗಾರರು ಇದೀವಿ ಅನ್ನೋ ಉದ್ದೇಶದಿಂದಲೇ ಈ ಕೆಲವು ಪರಭಾಷಿಗರ ಹಾವಳಿ ಕಮ್ಮಿ ಆಗ್ತಾ ಇದೆ. ನಾವೆಲ್ಲರೂ ಸದೃಢರಾಗಬೇಕು, ನಾವೆಲ್ಲರೂ ಸಹ ಒಗ್ಗಟ್ಟಾಗಬೇಕು. ನಮ್ಮ ಈ ಜೀವನ ಏನು ನಾವೊಂದು, ಯಾಕಂದ್ರೆ ನೂರಾರು ಜನ್ಮ ಇದೆ ಅಂತ ಹೇಳ್ತಾರೆ, ನಾನು ಅದ್ಯಾವುದನ್ನು ನಂಬಲ್ಲ. ಈ ಇವತ್ತು ಇದೀವಿ, ಇದನ್ನ ಜೀವಿಸ್ಬೇಕು. ಈಗ ನಾವೇನ್ ಕೆಲಸ ಮಾಡಿದೀವಿ ಅನ್ನೋದನ್ನ ಜಾಸ್ತಿ ನಂಬೋನು. ಈ ಜೀವನದಲ್ಲಿ ಏನ್ ನಾವಿದೀವಿ, ಯಾಕಂತಂದ್ರೆ ಪ್ರಪಂಚದ ಅತ್ಯುತ್ತಮ ಒಂದು ವಾಸ್ತು ಜೀವನ ಮಾಡಲಿಕ್ಕೆ ಯೋಗ್ಯವಾದ ಒಂದು ಜಾಗ ಅಂತಂದ್ರೆ ಭಾರತ ದೇಶದಲ್ಲಿ ಕರ್ನಾಟಕ. ಕರ್ನಾಟಕ ಸಾಹಿತ್ಯ ಲೋಕನೂ ಬಹಳ ದೊಡ್ಡ ಮಟ್ಟದಲ್ಲಿದೆ. ಆದ್ರೆ ಇಂತಹ ಪುಣ್ಯಭೂಮಿಯಲ್ಲಿ ಹುಟ್ಟಿ ನಮಗಾಗ್ತಾ ಇರುವಂತಹ, ನಾಡಿಗಾಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ನಾವು ಧ್ವನಿ ಎತ್ತಿಲ್ಲ ಅಂತಂದ್ರೆ, ಅದರ ವಿರುದ್ಧ ಪ್ರತಿಭಟಿಸ್ಲಿಲ್ಲ ಅಂತಂದ್ರೆ ಈ ನಾಡಿನಲ್ಲಿ ಹುಟ್ಟಿರೋದು ನಾವೆಲ್ಲರೂ ಸಹ, ನಾವು ನಾಡಿನಲ್ಲಿ ಹುಟ್ಟಿರೋದು ಶೂನ್ಯ ಅಂತ ಹೇಳಿ ನಾನಾದ್ರೂ ಭಾವಿಸ್ತಾ ಇದ್ದೇನೆ. ದಯಮಾಡಿ ಇನ್ನು ದೊಡ್ಡ ಮಟ್ಟದ ಒಂದು ವಿಚಾರಗಳಿಗೆ, ಹೋರಾಟಗಳಿಗೆ ಶಕ್ತಿಯನ್ನ ಕೊಡುವಂತ ಶಕ್ತಿ ನಮ್ಗೆ ಭಗವಂತ ಕರುಣಿಸ್ಲಿ. ಎಲ್ಲರೂ ಹೋರಾಟದಕ್ಕೆ ಹೆಚ್ಚಿನ ಮಹತ್ವವನ್ನ ಸಿಗ್ಲಿ. ಆ ಬರೀ ಹೋರಾಟಕ್ಕೆ ನಾಲ್ಕು ಜನ ನಾಲ್ಕು ನಿಂತ್ಕೊಂಡು ಬರೀ ಬಾವುಟ ಹಾರಿಸ್ಬಿಟ್ರೆ ಆ ಹೋರಾಟಕ್ಕೆ ಹೆಚ್ಚಿನ ಮಹತ್ವ ಬರಲ್ಲ. ಆ ಹೋರಾಟದ ಫಲ ಸಿಗ್ಬೇಕು. ಆ ನಿಟ್ಟಿನಲ್ಲಿ ಹೋರಾಟಗಳನ್ನ ಮತ್ತೆ ಈ ಡಿಸೆಂಬರ್ ತಿಂಗಳಿಂದ ಕಾರ್ಖಾನೆಗಳ ಕಡೆ ನಮ್ಮ ಹೆಜ್ಜೆ ಮತ್ತೆ ಓಡ್ತಾ ಇದೆ. ಯಾಕೆಂತಂದ್ರೆ ಉತ್ತರ ಭಾರತೀಯರ ಹಾವಳಿ ಮೈಸೂರು ಜಿಲ್ಲೆಯಲ್ಲಿ ಜಾಸ್ತಿ ಆಗಿರೋದ್ರಿಂದ ಕನ್ನಡಿಗರಿಗೆ ಕೆಲಸ ಸಿಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಮತ್ತೆ ನಾವು ಕಾರ್ಖಾನೆಗಳಲ್ಲಿ ಡಿಸೆಂಬರ್ ತಿಂಗಳು ಸಂಪೂರ್ಣ ಕಾರ್ಖಾನೆಗಳ ವಿರುದ್ಧ ಮತ್ತೆ ಕನ್ನಡಿಗರಿಗೆ ಕೆಲಸ ಉದ್ಯೋಗಗಳನ್ನು ಕೊಡಿ ಅಂತ. ಯಾಕಂದ್ರೆ ನಮ್ಮ ನೆಲದಲ್ಲಿ ನಮ್ಮ ಉದ್ಯೋಗನ ಕೇಳೋದು ನಮ್ಮ ಹಕ್ಕು. ಹಾಗಾಗಿ ಆ ಒಂದು ಉದ್ಯೋಗದ ವಿಚಾರವಾಗಿ ಒಂದು ಕನ್ನಡ ರಕ್ಷಣಾ ವೇದಿಕೆ ಡಿಸೆಂಬರ್ ತಿಂಗಳಲ್ಲಿ ಮತ್ತೆ ಹೋರಾಟಕ್ಕೆ ಸಜ್ಜಾಗ್ತದೆ. ಮತ್ತೆ ಮೈಸೂರು ನಗರದಲ್ಲಿ ಫೆಬ್ರವರಿ ತಿಂಗಳಲ್ಲಿ 8, 24, 25 ತಾರೀಕು ಬಹಳ ಬೃಹತ್ತಾಗಿ 8 ಕಿಲೋಮೀಟರ್ಗಳ ಪಾದಯಾತ್ರೆ ಮುಖಾಂತರ ಕನ್ನಡ ನಾಮಫಲಕಗಳನ್ನ ಹಾಕಿ ಅಂತ ಒಂದು ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹೊಸ DC ಕಚೇರಿ ಗಂಟನು ನಾವು ಒಂದು ಪಾದಯಾತ್ರೆಯನ್ನ ಮಾಡಿದೋ. ಆದಷ್ಟು ಕೆಲವೇ ಕೆಲವು ಬೆರಳೆಣಿಕೆಯಲ್ಲಿ ಬದಲಾವಣೆಗೆ ಆಗ್ತು ಅನ್ನೋದು ಬಿಟ್ರೆ ಮತ್ತೆ ಅದು ಬದಲಾವಣೆಗಳಾಗ್ತಾ ಇಲ್ಲ. ಯಾಕೆಂತಂದ್ರೆ ಇದರಲ್ಲಿ ಯಾರು ಜವಾಬ್ದಾರ ಯಾರು? ಯಾಕೆಂತಂದ್ರೆ ಇಲಾಖೆಗಳು ಪರ್ಮಿಷನ್ ಕೊಡ್ಬೇಕಾದ್ರೆ ಆದ್ರೆ ಪರ್ಮಿಷನ್ ಹಿಂಭಾಗದಲ್ಲೇ ಬರ್ದಿರ್ತಾರೆ, ಕನ್ನಡದಲ್ಲಿ ಕಡ್ಡಾಯವಾಗಿ 60% 70% ನೀವು ಹಾಕ್ಬೇಕು ಅಂತ. ಇಲ್ಲ ಅಂತಂದ್ರೆ ಪರವಾನಿಗೆ ತನ್ನಿಂದ ತಾನಾಗೆ ರದ್ದಾಗ್ತದೆ ಅಂತ ಬರ್ದಿರ್ತಾರೆ. ಆದ್ರೂ ಸಹ ಇದನ್ನ ಬಿಟ್ಟು ಯಾಕೆ ಈ ಮೊಂಡುತನವನ್ನ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಈ ನಿಟ್ಟಿನಲ್ಲಿ ಕನ್ನಡವನ್ನ ಬೆಳೆಸುವಂತ ಬೆಳೆದಿದೆ, ಅದನ್ನು ಬೆಳೆಸಾಗತ್ತೆ ಇಲ್ಲ, ಅದನ್ನು ಉಳಿಸುವಂತ ಕೆಲಸದಲ್ಲಿ ಕನ್ನಡ ರಕ್ಷಣಾ ವೇದಿಕೆ ಕಾರ್ಯಕರ್ತರು ನಾವೆಲ್ಲರೂ ಸಹ ಜೊತೆಯಾಗಿ ನಿಲ್ಲುವಂತಹ ಕೆಲಸ ಮಾಡೋಣ ಅಂತ ಹೇಳ್ತಾ ನನ್ನ ಒಂದು ಅಧ್ಯಕ್ಷತೆ ಈ ಕಾರ್ಯಕ್ರಮದ ಒಂದು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.